ನಿಮಗೆ ಆಶ್ಚರ್ಯ ಆಗ್ಬೋದು, ಆಂಟಿ ಕಮ್ಯುನಲ್ ಕಾರಣಕ್ಕೋಸ್ಕರ ಇಂಥದ್ದೊಂದು ವಿಶೇಷ ಪಡೆಯನ್ನ ಮಾಡೋದಕ್ಕೆ ಯಾವ ರಾಜ್ಯದಲ್ಲೂ ಮಾಡಿಲ್ಲ. This is first of its kind in India. ಕಲುಷಿತ ವಾತಾವರಣವನ್ನ ಸೃಷ್ಟಿ ಮಾಡಿ ಸಹೋದರತ್ವ ಭಾವನೆಯನ್ನ ಕೆರಳಿಸ್ತಕ್ಕಂಥ ಜನ ಅಂತೂ ಮತ್ತು ಸಮುದಾಯಗಳು ಅವರನ್ನ ಹತ್ತಿಕ್ಕುವಂತ ಕೆಲಸವನ್ನ ಈ ಒಂದು ಸ್ಪೆಷಲ್ ಫೋರ್ಸ್ಗೆ ನಾವು ಕೊಡ್ತಾ ಇದ್ದೇವೆ. ಇಲ್ಲಿ ಶಾಂತಿ ನೆಲೆಸುವಂತ ರೀತಿಯಲ್ಲಿ ಆಗಬೇಕು ಅನ್ನುವಂಥದ್ದು ಅದನ್ನ ನಾವು ಇಲ್ಲಿ ಮಾಡೋದಕ್ಕೆ ಈ ಕಾರ್ಯಪಡೆಯನ್ನ ಸೃಷ್ಟಿ ಮಾಡಿದ್ದೇವೆ. ಈ ಭಾಗದಲ್ಲಿ ಕೋಮು ಸೌಹಾರ್ದತೆಯನ್ನ ತಾವು ತಂದ್ರೆ ಇವರಿಗೆ ಕೆಲಸ ಇರೋದಿಲ್ಲ. ಒಂದು ವೇಳೆ ನೀವು ಮತ್ತು ಅದನ್ನೇ ಮುಂದುವರಿಸಿದ್ರೆ ಇವ್ರಿಗೆ ಕೆಲಸ ಜಾಸ್ತಿ ಆಗುತ್ತೆ. ಈ ಜಿಲ್ಲೆಯಲ್ಲಿ ಶಾಂತಿ ಆದ್ರೆ karnataka ದಲ್ಲಿ ಶಾಂತಿ ಆಗುತ್ತೆ. ನನಗೆ ಯಾರೋ ಕೇಳಿದ್ರು, ಏನು ಇಡೀ ರಾಜ್ಯದಲ್ಲಿ ಮಾಡ್ತೀರಾ ಅಂತ. ಅಗತ್ಯ ಬಿದ್ರೆ ಮಾಡ್ತೀವಿ. ನಮ್ಮ ರಾಜ್ಯದಲ್ಲಿ ಒಂದಿಷ್ಟು ಸಾಹಿತ್ಯ, ಸಂಸ್ಕೃತಿ, ಕಲೆ ಹೆಚ್ಚಾಗಿ ಉಳಿದಿದ್ರೆ ಅದು ಈ Dakshina kannada ಜಿಲ್ಲೆ ಇಂದ ಅಂತ ಹೇಳಿದ್ರೆ ಬಹುಶಃ ಅತಿಶಯೋಕ್ತಿ ಆಗೋದಿಲ್ಲ. ಬಹಳಷ್ಟು ಜನ ಇಲ್ಲಿಂದ ಹೊರಗಡೆ ಹೋಗಿ, ಅದು ಮಿಡ್ಲ್ ಈಸ್ಟ್ ಇರ್ಬೋದು ಅಥವಾ ಬೇರೆ ಬೇರೆ ದೇಶಗಳಿಗೆ ಹೋಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿರ್ಬೋದು, ವಿಶೇಷವಾಗಿ ಮಹಾರಾಷ್ಟ್ರ ಮುಂಬೈ ಅಂತ ಪಟ್ಟಣದಲ್ಲಿ ತಮ್ಮ ಪ್ರತಿಯೊಬ್ಬ ಹೋದಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನದೇ ಆದಂಥ ಹೆಸರನ್ನು ಮಾಡಿರ್ತಕ್ಕಂಥದ್ದು. ಇದನ್ನೆಲ್ಲ ಗಮನಿಸಿದಾಗ ಇಲ್ಲಿ ಶೈಕ್ಷಣಿಕ ಕೇಂದ್ರ ಆಗಿ ಬೇರೆ ಬೇರೆ ಭಾಗದಲ್ಲಿ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜ್, ಮೆಡಿಕಲ್ ಕಾಲೇಜುಗಳು ಬರುವ ಮೊದಲೇ ಈ ಭಾಗದಲ್ಲಿ ಇಡೀ ದೇಶದಲ್ಲೇ ಮೊದಲನೇ ಬಾರಿಗೆ ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಬರ್ತಕ್ಕಂಥ ರೀತಿಯಲ್ಲಿ ಪ್ರಾರಂಭ ಆಗಿದ್ದು, ಇದೆಲ್ಲ ಚಿತ್ರಣವನ್ನು ನಾವು ತೆಗೆದುಕೊಂಡ್ರೆ ಎಲ್ಲೋ ಒಂದು ಕಡೆ ಸಾಮರಸ್ಯ ಹಾಳಾಗಿದೆ, ಎಲ್ಲೋ ಒಂದು ಕಡೆ ದ್ವೇಷದ ಭಾವನೆಯನ್ನು ಸೃಷ್ಟಿ ಮಾಡಿದ್ದಾರೆ, ಮತೀಯ ಭಾವನೆಗಳನ್ನು ಕೆರಳಿಸುವಂಥ ಘಟನೆಗಳು ನಡೀತಾ ಇವೆ. ಇದನ್ನು ನಾವು ಆದಷ್ಟು ಶೀಘ್ರವಾಗಿ ಹತ್ತಿಸದೆ ಹೋದರೆ ಈ ಭಾಗ ಹಾಳಾಗೋದು ಅಷ್ಟೇ ಅಲ್ಲ, ಇದು ಬೇರೆ ಬೇರೆ ಭಾಗಕ್ಕೂ ಕೂಡ ಹೋಗುವಂಥ ಸಾಧ್ಯತೆಗಳಾಗ್ತದೆ ಅಂತ ಹೇಳಿ ಅವತ್ತು ನನಗೆ ಅರ್ಥ ಆಯಿತು. ಆ ಸಂದರ್ಭದಲ್ಲಿ ನಾನು ಅವತ್ತಿನ ಕಮಿಷನರ್ ಆಫ್ ಪೊಲೀಸ್ ಅವ್ರಿಗೆ ಹೇಳಿದೆ, ನೀವು ನಮ್ಮ ಇರುವಂಥ ಪಡೆಯಲ್ಲಿ ಒಂದು ಟಾಸ್ಕ್ ಫೋರ್ಸನ್ನು ಮಾಡ್ಕೊಳ್ಳಿ, ಅಲ್ಲಿಂದ ನಾವು ಇದನ್ನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಆಗ್ಬಹುದು ಅಂತ ಹೇಳಿ ಹೇಳಿದೆ. ಅವರು Kuldeep Jain, the then commissioner, ಅವರು ತಕ್ಷಣ ಕಾರ್ಯಪ್ರವೃತ್ತರಾಗಿ within the force, existing ಫೋರ್ಸಲ್ಲಿ ಒಂದು ಪಡೆಯನ್ನು ಮಾಡಿಕೊಂಡು ಸ್ವಲ್ಪ ಮಟ್ಟಿಗೆ ಕಂಟ್ರೋಲಿಗೆ ತಂದರು. ಅದಾದ ಮೇಲೆ ಮೊನ್ನೆ ಮೊನ್ನೆ ನಡೆದಂಥ, ಅಂದರೆ ಈಗ ಒಂದು ತಿಂಗಳ ಹಿಂದೆ ನಡೆದಂಥ ಎರಡು ಮೂರು ಕೊಲೆಗಳನ್ನು ಗಮನಿಸಿದಾಗ ಆ ಸಂದರ್ಭದಲ್ಲಿ ಕೂಡ ನಾನು ಬಂದಿದ್ದೆ. ಆಗ ನನಗನ್ನಿಸ್ತು, ಇಲ್ಲ, ಇದಕ್ಕೆ ಒಂದು ಬೇರೆಯೇ ಮಾಡಬೇಕಾಗ್ತದೆ, ಒಂದು ವಿಶೇಷ ಪಡೆಯನ್ನೇ ರಚನೆ ಮಾಡಬೇಕಾಗ್ತದೆ. ಇದಕ್ಕೆ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಮಾತುಗಳಿಂದ ಅಥವಾ ಆ್ಯಕ್ಷನ್ಗಳಿಂದ ಇದು ನಡ್ ನಿಲ್ಲೋದಿಲ್ಲ. ಇದಕ್ಕೆ ಬಹಳ ಒಂದು ಕಠಿಣವಾದಂಥ ತೀರ್ಮಾನ ತಗೋಬೇಕು, ಕಠಿಣವಾದಂಥ ಪ್ರಕ್ರಿಯೆ ಇದಕ್ಕೆ ಆಗಬೇಕು ಅಂತ ಹೇಳಿ ನನಗನ್ನಿಸ್ತು. ಆ ಸಂದರ್ಭದಲ್ಲಿ ನಾನು ಘೋಷಣೆ ಮಾಡಿ ಹೋಗಿದ್ದೆ, we will create a special action force on the lines of the anti Naxal force. ಇದನ್ನು ನಾನು ಅನೌನ್ಸ್ ಮಾಡಿ ಹೋದೆ. ಹೋದ ತಕ್ಷಣ ನಾವು ಡಿ ಜಿ ಅವರು ಎಲ್ಲರೂ ಕೂತ್ಕೊಂಡು, ಹಿಂದಿನ ಡಿ ಜಿ ಅವರು ಕೂಡ ನಾವೆಲ್ಲ ಕೂತ್ಕೊಂಡು ಮಾತನಾಡಿ ಇದಕ್ಕೆ ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡಬೇಕು ನಾವು ಅಂತೇಳಿ ಒಂದು ವಾರದಲ್ಲೇ ಅದಕ್ಕೊಂದು ರೂಪುರೇಷೆಗಳನ್ನು ನಾವು ಮಾಡಿದೆವು. ಆ ರೂಪುರೇಷೆಗಳ ಆಧಾರದ ಮೇಲೆ ನಾವು ಈಗಾಗಲೇ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿತ್ತು, ಈ ನಕ್ಸಲ್ ಫೋರ್ಸನ್ನು ನಾವು ಕಡಿಮೆ ಮಾಡಬೇಕು. ನಕ್ಸಲ್ಸು ಇವತ್ತು ಇಲ್ಲದೆ ಆಗಿದ್ದಾರೆ, ಆ್ಯಂಡ್ ನಮಗಿನ್ನು ಆ್ಯಂಟಿ ನಕ್ಸಲ್ ಯಾಕೆ ಬೇಕಾಗ್ತದೆ ಎನ್ನುವಂಥ ಭಾವನೆ ಸರ್ಕಾರದಲ್ಲಿ ಬಂತು. ಯಾಕೆಂದರೆ ಇದ್ದಂಥ ನಕ್ಸಲರೆಲ್ಲ ಸರೆಂಡರ್ ಆದರು. ಹಾಗಾಗಿ ನಾವು ಈ ನಕ್ಸಲ್ ಫೋರ್ಸನ್ನು ಕಡಿಮೆ ಮಾಡಿಕೊಂಡು, ಹೇಗಿದ್ರೂ ಅವರಿಗೆ ಸ್ಪೆಷಲ್ ಟ್ರೈನಿಂಗನ್ನು ಕೊಟ್ಟಿದ್ದಾರೆ, ಅವರಿಗೆ ಕಾಂಬ್ಯಾಟ್ ಇರ್ಬೋದು, ಇಂಟೆಲಿಜೆನ್ಸ್ ಗ್ಯಾದರ್ ಇರ್ಬೋದು, ಅಥವಾ ಬೇರೆ ಬೇರೆ ಆಯಾಮಗಳನ್ನು ಅವರು ಆಗಲೇ ಕಲ್ತ್ಕೊಂಡಿದ್ದಾರೆ. ಅದರಲ್ಲೇ ನಾವು ಯಾಕೆ ಒಂದು ಫೋರ್ಸನ್ನು ಕ್ರಿಯೇಟ್ ಮಾಡಬಾರ್ದು ಅಂತೇಳಿ ನಾವು ಡಿ ಜಿ ಅವರೆಲ್ಲ ಮಾತಾಡಿಕೊಂಡು ಇವತ್ತು ಈ ವಿಶೇಷ ಕಾರ್ಯಪಡೆಯನ್ನು ರಚನೆ ಮಾಡಿದ್ದೇವೆ. ನಿಮಗೆ ಆಶ್ಚರ್ಯ ಆಗ್ಬೋದು, this is first of its kind in India. ಯಾವುದೇ ರಾಜ್ಯದಲ್ಲಿ ಈ ರೀತಿ ಆ್ಯಂಟಿ ಕಮ್ಯುನಲ್ ಕಾರಣಕ್ಕಾಗಿ ವಿಶೇಷ ಪಡೆಯನ್ನು ಮಾಡಿಲ್ಲ. ಬೇರೆ ಬೇರೆ ಇರ್ಬೋದು, ಆದರೆ ಆ್ಯಂಟಿ ಕಮ್ಯುನಲ್ ಕಾರಣಕ್ಕೋಸ್ಕರ ಇಂಥದ್ದೊಂದು ವಿಶೇಷ ಪಡೆಯನ್ನು ಮಾಡೋದಕ್ಕೆ ಯಾವ ರಾಜ್ಯದಲ್ಲೂ ಮಾಡಿಲ್ಲ. ಇದು ಮೊದಲನೆಯದು, it is first of its kind in India. ಆದ್ದರಿಂದ ಇದಕ್ಕೆ ಇದಕ್ಕೆ ಕೊಟ್ಟಿರ್ತಕ್ಕಂಥ ಶಕ್ತಿ ಏನಪ್ಪ ಅಂತ ಹೇಳಿದರೆ, ಯಾರೇ ಆ್ಯಂಟ್ ಕಮ್ಯುನಲ್ ವಿಚಾರಧಾರೆಗಳನ್ನು ಪ್ರಚೋದನೆ ಮಾಡುವಂಥವರು, ಹೇಟ್ ಸ್ಪೀಚ್ಗಳನ್ನು ಮಾಡಿ ಸಮಾಜದಲ್ಲಿ ಬೇರೆ ಬೇರೆಯವರಿಗೆ ಮನಸ್ಸನ್ನು ಕೆಡಿಸುವಂಥವರು, ಕಲುಷಿತ ವಾತಾವರಣವನ್ನು ಸೃಷ್ಟಿ ಮಾಡಿ ಸಹೋದರತ್ವ ಭಾವನೆಯನ್ನು ಕೆರಳಿಸ್ತಕ್ಕಂಥ ಜನ ಅಂತೂ ಮತ್ತು ಸಮುದಾಯಗಳು ಅವರನ್ನು ಹತ್ತಿಕ್ಕುವಂಥ ಕೆಲಸವನ್ನ ಈ ಒಂದು ಸ್ಪೆಷಲ್ ಫೋರ್ಸ್ಗೆ ನಾವು ಕೊಡ್ತಾ ಇದ್ದೇವೆ. ಅವ್ರ ಕೆಲಸ ಬೇರೆ ಏನೂ ಇಲ್ಲ. They have no other work except see that this region becomes peaceful. ಇಲ್ಲಿ ಶಾಂತಿ ನೆಲೆಸುವಂಥ ರೀತಿಯಲ್ಲಿ ಆಗಬೇಕು ಅನ್ನುವಂಥದ್ದು ಅದನ್ನು ನಾವು ಇಲ್ಲಿ ಮಾಡೋದಕ್ಕೆ ಈ ಕಾರ್ಯಪಡೆಯನ್ನು ಸೃಷ್ಟಿ ಮಾಡಿದ್ದೇವೆ. ನನಗೆ ವಿಶ್ವಾಸ ಇದೆ, I am fully confident ಇದು ಯಶಸ್ಸಾಗುತ್ತೆ ಅಂತ ಹೇಳಿ ನನಗೆ ಅನಿಸುತ್ತೆ. ಜನ ಜನರಿಗೆ ಅರ್ಥೈಸ್ಬೇಕಾಗ್ತದೆ. ಇಷ್ಟು ದಿವಸ ನಾವು ಸಾಫ್ಟ್ ಪೆಡ್ಲಿಂಗ್ ಮಾಡ್ದೋ, ಒಳ್ಳೊಳ್ಳೆ ಮಾತಾಡ್ದೋ, ಒಳ್ಳೊಳ್ಳೆ ರೀತಿಯಲ್ಲಿ ಅವರನ್ನು ಅಪ್ರೋಚ್ ಮಾಡಿ ಬೇಡಪ್ಪ ಹೀಗೆಲ್ಲ ಮಾಡಬೇಡಿ ಅಂತ ಹೇಳ್ದೋ, ಆದರೆ ಅದು ಕಿವಿಗೆ ಹೋಗಲಿಲ್ಲಲ್ಲ. ಆ ಕಾರಣಕ್ಕಾಗಿ ಇವತ್ತು ಸ್ವಲ್ಪ ಫೋರ್ಸನ್ನು ಕೂಡ ಯೂಸ್ ಮಾಡಬೇಕಾಗ್ತದೆ ಅನ್ನೋ ದೃಷ್ಟಿಯಿಂದ ಇದನ್ನು ನಾವು ರಾಜ್ಯ ಸರ್ಕಾರ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಒಟ್ಟಾರೆ ಈ ಭಾಗದಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿ ಸರ್ಕಾರ ತೀರ್ಮಾನ ಮಾಡಿದೆ. ನಾನು ಒಂದೇ ಈ ಭಾಗದ ಜನಗಳಿಗೆ, ಜನಸಮುದಾಯಕ್ಕೆ ಪ್ರಾರ್ಥನೆ ಮಾಡೋದಿಷ್ಟೇ, ಇವ್ರಿಗೆ ನೀವು ಕೆಲಸ ಕೊಡಬೇಡಿ. ಅಂದರೆ ಅರ್ಥ, ನೀವಾಗಿ ನೀವು ಶಾಂತಿಯನ್ನು ಕಾಪಾಡಿದರೆ, ಈ ಭಾಗದಲ್ಲಿ ಕೋಮು ಸೌಹಾರ್ದತೆಯನ್ನು ತಾವು ತಂದರೆ ಇವರಿಗೆ ಕೆಲಸ ಇರೋದಿಲ್ಲ. ಒಂದು ವೇಳೆ ನೀವು ಮತ್ತು ಅದನ್ನೇ ಮುಂದುವರಿಸಿದ್ರೆ ಇವ್ರಿಗೆ ಕೆಲಸ ಜಾಸ್ತಿ ಆಗುತ್ತೆ. ಹಾಗಾಗಿ ನನ್ನ ಪ್ರಾರ್ಥನೆ, ವಿನಂತಿ ಸಮಾಜದ ಎಲ್ಲ ವರ್ಗದ ಜನರಿಗೆ, ಎಲ್ಲ ಸಮುದಾಯಗಳಿಗೆ, ಈ ಭಾಗದ ಶಾಂತಿಯನ್ನು ವಾಪಸ್ ತಗೊಂಡು ಬನ್ನಿ. ಅಗತ್ಯ ಅನಗತ್ಯ ಪ್ರಶ್ನೆ, ಟೀಕೆ, ಟಿಪ್ಪಣಿಗಳಿಗೆ ನಾನು ಹೋಗೋದಿಲ್ಲ. ಅನೇಕ ಜನ ಇದನ್ನು ಟೀಕೆ ಮಾಡಬಹುದು ಬೇಕಾದ್ರೆ, ಆದರೆ ಇದರ ಅಗತ್ಯತೆ ಇದೆ ಅನ್ನೋದನ್ನ ಸಮಾಜ ಒಪ್ಕೊಳ್ಳುತ್ತೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಯಾಕೆಂದ್ರೆ ಇಲ್ಲಿ ಈ ಜಿಲ್ಲೆಯಲ್ಲಿ ಶಾಂತಿ ಆದರೆ Karnataka ದಲ್ಲಿ ಶಾಂತಿ ಆಗುತ್ತೆ, ಅದು ನನ್ನ ಉದ್ದೇಶ. ಅದಕ್ಕಾಗಿ ಇವತ್ತು ಈ ಕಾರ್ಯಪಡೆಯನ್ನು ನಾವು ಮಾಡ್ತಾ ಇದ್ದೇವೆ ಎನ್ನುವಂಥದ್ದು ನನಗೆ ಮಾನ್ಯ ಡೈರೆಕ್ಟರ್ ಜನರಲ್ ಅವರು, ಡಿ ಜಿ ಅವರು ಹೇಳಿದರು. ಇದನ್ನು ಇಲ್ಲಿಗೆ ನಾವು ನಿಲ್ಲಿಸೋದಿಲ್ಲ, ಇದನ್ನು ಅಗತ್ಯ ಬಿದ್ದರೆ ಇನ್ನೂ ಸಂಖ್ಯೆಯನ್ನು ಹೆಚ್ಚು ಮಾಡ್ತೇವೆ. ಹಾಗಾಗಿ ನಾನು ಈ Dakshina kannada ಜಿಲ್ಲೆಯ ಜನ ಸಮುದಾಯಕ್ಕೆ ನಾನು ವಿನಂತಿ ಮಾಡಿಕೊಳ್ಳೋದು, ತಾವೆಲ್ಲರೂ ಸಹಕರಿಸಬೇಕು. ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಾವೇನು ಹೇಳ್ಕೊಳ್ತೀವಿ, ಕುವೆಂಪು ಅವರು ಏನು ಹೇಳಿದರು ಅದನ್ನ ಈ ಭಾಗದಲ್ಲಿ ನೆಲೆಸುವಂಥ ರೀತಿಯಲ್ಲಿ ಆಗಬೇಕು. ನನಗೆ ಯಾರೋ ಕೇಳಿದ್ರು, ಏನು ಇಡೀ ರಾಜ್ಯದಲ್ಲಿ ಮಾಡ್ತೀರಾ ಅಂತ. ಅಗತ್ಯ ಬಿದ್ದರೆ ಮಾಡ್ತೀವಿ, ಆದರೆ ನಮಗೆ ಈ ಮೂ ಈ ಮೂರು ಜಿಲ್ಲೆಯಲ್ಲಿ, Dakshina kannada ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಮತ್ತು ಶಿವಮೊಗ್ಗ, ಈ ಮೂರು ಜಿಲ್ಲೆಯಲ್ಲಿ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಏನು ಚಟುವಟಿಕೆಗಳಾಗ್ತಾ ಇದೆ, ಆ ಕಾರಣಕ್ಕಾಗಿ ನಾವು ಈ ಫೋಕಸ್ ಅನ್ನು ಮಾಡಿದ್ದೇವೆ. ಈ ಮೂರು ಜಿಲ್ಲೆಯಲ್ಲಿ ಕೂಡ ಹೆಚ್ಚು ಕಾಲ ಇದರ ಅಗತ್ಯತೆ ಇರೋದಿಲ್ಲ ಅಂತ ಹೇಳಿ ನನಗೆ ನಾನು ಅಂದ್ಕೊಳ್ತೇನೆ. ನನ್ನ ನಾನು ಸಾರ್ವಜನಿಕರಲ್ಲಿ, ಜನಪ್ರತಿನಿಧಿಗಳಲ್ಲಿ ಮತ್ತು ಸಂಘ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಅವರೆಲ್ಲರಲ್ಲೂ ವಿನಂತಿ ಮಾಡೋದಿಷ್ಟೇ, ತಾವು ಸಹಕರಿಸಬೇಕು ಈ ವಿಚಾರದಲ್ಲಿ ಅಂತ ಹೇಳಿ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.